ನಮಸ್ಕಾರ ಸ್ನೇಹಿತರೆ, ನಯಾಸ್ ಫಾರ್ಮಿಂಗ್ ಐಡಿಯಾಸ್ಗೆ ತಮಗೆ ಸ್ವಾಗತ. ಇವತ್ತು ನಾವು ಕೆಲವೊಂದು ಟಾಪಿಕ್ ಬಗ್ಗೆ ಯೋಚನೆ ಮಾಡ್ಬೇಕಂತ ಮಾತಾಡ್ಬೇಕಂತ ಯೋಚನೆ ಮಾಡಿದ್ದೀವಿ. ಬಹಳಷ್ಟು ಕಡೆ ನಾವು ಫಾರಮ್ ವಿಸಿಟ್ ಕೊಟ್ಟಾಗ ಸಮಸ್ಯೆ ಏನಾಗಿತ್ತು ಅಂತ ಹೇಳಿದ್ರೆ, ಮೊದಲನೇದಾಗಿ ಅವರಿಗೆ ಕರುವಿನ ಲಾಲನೆ ಪಾಲನೆ ಬಗ್ಗೆ ಒಂದು ಡೌಟ್ ಬಂದಿತ್ತು. ಎರಡನೇದಾಗಿ ನಮ್ಮ ಫಾರಮ್ನ ಅಭಿವೃದ್ಧಿ ಕಡೆ ಯಾವ ರೀತಿ ತೊಗೊಂಡೋಗ್ಬೇಕು ಅನ್ನೋದು ಪ್ರಶ್ನೆ ಬಂದಿತ್ತು. ನಾನು ನಿಮಗೆ ಒಂದು ಕೆಲವೊಂದು ಪೂರ್ತಿ ವಿಡಿಯೋ ನೋಡಿ ಸಬ್ಸ್ಕ್ರೈಬ್ ಮಾಡಿ ದಯವಿಟ್ಟು. ಇಲ್ಲಿ ನೋಡಿ, ಬಹಳ ಉಪಯೋಗಕಾರಿಯಾದ ವಿಡಿಯೋ ಇದು. ಯಾಕಂದರೆ ಇದು ಎಕ್ಸ್ಪೀರಿಯೆನ್ಸ್ ತೊಗೊಂಡು ಮಾ ಹೇಳ್ತಾರೆ ನಿಮಗೆ. ಒಂದು ಕರುವನ್ನು ಲಾಲನೆ ಪಾಲನೆ ಅಂತ ಹೇಳಿದಾಗ ಮೊದಲನೇ ಸ್ಟೇಜ್ ಏನಾಗುತ್ತೆ ಅಂತ ಹೇಳಿದ್ರೆ, ನೀವು ಇನಿಷಿಯಲ್ ಪೀರಿಯಡ್ ಆಗಿ ಏನಾದರೂ ಡೈರಿ ಫಾರ್ಮ್ ಮಾಡಿದಾಗ ಎರಡು ಆಪ್ಷನ್ ಬರುತ್ತೆ. ಒಂದು ಲಾಭದಾಯಕವಾಗಿ ಒಂದು ಹೈನುಗಾರಿಕೆ ತೊಗೊಂಡೋಗ್ಬೇಕು, ಒಂದು ಲಾಲನೆ ಪಾಲನೆ, ಕರುಗಳ ಲಾಲನೆ ಪಾಲನೆ. ನಿಮಗೆ ಈ ಡೈರಿ ಫಾರ್ಮ್ನ ನಿಮಗೆ ಇನ್ಕಮ್ ಬೇಕು ಅಂತ ಅಂದಾಗ ನೀವು ಕರು ಪಾಲನೆ ಮಾಡೋದು ಕಷ್ಟ ಆಗುತ್ತೆ. ಇಲ್ಲ, ನಮಗೆ ಫಸ್ಟು ನಾವು ಬ್ರೀಡಿಂದ ಯೋಚನೆ ಮಾಡ್ತೀವಿ, ಫೈನಾನ್ಷಿಯಲ್ ಸಪೋರ್ಟ್ ಇರೋರು ಬ್ರೀಡಿಂದ ಯೋಚನೆ ಮಾಡ್ತೀವಿ ಅಂದರೆ ಬ್ರೀಡಿಂದ ಮಾಡ್ಬೋದು. ಇಲ್ಲಿ ಬ್ರೀಡಿಂದ ಮಾಡಿದ್ರೆ ಒಳ್ಳೆಯದೇ. ಇಲ್ಲಿ ಏನಾಗುತ್ತೆ ಅಂತ ಹೇಳಿದ್ರೆ, ನೀವು ಫ ಮೊದಲನೇ ಸ್ಟೆಪ್ ಏನು ಮಾಡಿ ಅಂತ ಹೇಳಿದ್ರೆ, ಹಾಲಿರುವಂಥ ಹಸುಗಳು ನಿಮಗೆ ಬೇಕಾದ್ರೆ ನಾನು ಕೊಡ್ತೀನಿ, ತೊಗೊಂಡೋಗಿ ತೊಗೊಂಡೋಗಿ ಶುರು ಮಾಡಿ, ಸಮರ್ಪಕವಾಗಿ ಮೇವಿಂದ ವ್ಯವಸ್ಥೆ ಮಾಡ್ಕೊಂಡು ನೀವು ಶುರು ಮಾಡಿ. ಶುರು ಮಾಡಿದಾಗ ಏನಾಗುತ್ತೆ ಅಂದರೆ, ನಿಮಗೆ ಮೊದಲನೇ ಮೂರು ತಿಂಗಳಲ್ಲೇ ನಿಮಗೆ ಆದಾಯ ಬರಲಿಕ್ಕೆ ಸ್ಟಾರ್ಟ್ ಆಗುತ್ತೆ. ಆದಾಯ ಬಂತಂದರೆ ಮೂರು ತಿಂಗಳಲ್ಲಿ ಇನ್ನೂ ಎರಡು ಹಸು ತೊಗೊಳ್ಳುವಂಥ ನಿಮಗೆ ಆದಾಯ ನಿಮಗೆ ಬರುತ್ತೆ. ಯಾಕೆ ಬರುತ್ತೆ ಅಂತ ಹೇಳಿದ್ರೆ, ನಿಮಗೆ ಕ್ಯಾಲ್ಕುಲೇಷನ್ ಮಾಡಿ ತಿಳಿಸ್ಬಿಟ್ಟಿದ್ದೀನಿ ಇಲ್ಲಿ. ಆಮೇಲೆ ಈಗ ಕೆಲವೊಂದು ಕಾಮೆಂಟ್ಗಳು ಕೆಸಲು ಬಾವು ರೋಗದ ಬಗ್ಗೆ ಬಂದಿದೆ. ಕೆಸಲು ಬಾವು ರೋಗದ ಬಗ್ಗೆ ನಾನು ನೆಕ್ಸ್ಟ್ ಇನ್ನೊಂದು ಕಾಮೆಂಟ್ ಮಾಡ್ತೀನಿ, ಇನ್ನೊಂದು ವೀಡಿಯೋ ಮಾಡ್ತೀನಿ. ಆಮೇಲೆ ಕಾಲು ಬಾಯಿ ರೋಗ, ಕೆಸಲು ಬಾಯಿ ರೋಗ, ಅದರದ್ದೊಂದು ನಾನು ಬುಕ್ಕೊಂದು ರೆಡಿ ಮಾಡಿದ್ದೀನಿ. ತಮಗೆ ಬೇಕಂದರೆ ನಮ್ಗೆ ಅಡ್ರೆಸ್ ಕಳಿಸಿ, ನನಗೆ ಕಾಮೆಂಟ್ ಮಾಡಿ, ನಿಮ್ಮ ಅಡ್ರೆಸ್ಸಿಗೆ ನಾನು ಅದು ಬುಕ್ ಕಳಿಸ್ಕೊಡ್ತೀನಿ. ಯಾಕಂದರೆ ಇದು ನನ್ನ ಎಕ್ಸ್ಪೀರಿಯೆನ್ಸೇ, ನಾನು ಕಲ್ತು ಮಾಡಿರೋಂಥ ಬುಕ್ಕು. ತಮಗೆ ಬೇಕಾದರೆ ನಿಮ್ಮ ಅಡ್ರೆಸ್ ನನಗೆ ಕಾಮೆಂಟಲ್ಲಿ ಕಳಿಸಿ, ನಾನು ನಿಮಗೆ ಅಲ್ಲಿಗೆ ಕೊರಿಯರ್ ಮಾಡ್ತೀನಿ, ಆಯಿತಾ? ನೆಕ್ಸ್ಟ್ ಏನಾಗುತ್ತೆ ಅಂತೇಳಿ, ಡೈರಿ ಫಾರ್ಮಿಂಗಲ್ಲಿ ನಾನು ಹೇಳಿದ್ದೀನಿ ಕನಿಷ್ಠ ಪಕ್ಷದ ನಿಮ್ಮ ಶೆಡ್ ಮಾಡ್ಕೋಬೇಕು ಅಂತ. ಕನಿಷ್ಠ ಪಕ್ಷ ಶೆಡ್ಡಿನ ವೀಡಿಯೋ ನಾನು ಶೇರ್ ಮಾಡಿದ್ದೀನಿ. ಮೂವತ್ತು ಸಾವಿರ ರೂಪಾಯಿ ಆಗಿರುವಂಥ ಶೆಡ್ಡು ಶೇರ್ ಮಾಡಿದ್ದೀನಿ. ನಂತರ ಏನು ಮಾಡ್ಬೋದು ಅಂತ ಹೇಳಿದ್ರೆ, ಈಗ ಈಗ ನಿಮ್ಮಲ್ಲಿ ಮೇವು ಬಹಳಷ್ಟು ಕಡೆ ಮೇವು ರೆಡಿಯಾಗಿದೆ ಅಂತ ಫೋನ್ ಮಾಡ್ತಾಯಿದ್ದಾರೆ. ಅವರಿಗೆ ಮುಂದಿನ ವಾರದಲ್ಲಿ ನಾನು ಹಸು ಕಳಿಸ್ತಾ ಇದ್ದೀನಿ. ಶೆಡ್ಡು ರೆಡಿಯಾಗಿದೆ, ಮೇವು ರೆಡಿಯಾಗಿದೆ. ಮುಂದಿನ ವಾರದಲ್ಲಿ ನಾನು ಕೊಪ್ಪಳ, ಸಿಂದಗಿ, ಈ ಕಡೆ ನಿಮ್ಮ ಚಿಕ್ಕಮಗಳೂರು, ಆಮೇಲೆ ಮತ್ತು ಒಂದು ಗದಗ ಗದಗ ಹಾವೇರಿ, ಇಷ್ಟು ಕಡೆ ನಾನು ಹಸುಗಳು ಕಳಿಸ್ತಾ ಇದ್ದೀನಿ. ಆಮೇಲೆ ಕುಂದಾಪುರದಿಂದ ಫೋನ್ ಬಂದಿದೆ, ಕುಂದಾಪುರದವರೆಗೆ ಕಳಿಸ್ಕೊಡ್ತೀನಿ. ಇಲ್ಲಿ ನೀವು ಮೊದಲಾಗಿ ಡೈರಿ ಫಾರ್ಮ್ ಮಾಡಿದ್ರೆ ಯಾವುದೇ ಕಾರಣಕ್ಕೂ ಚಿಂತೆಯಿಂದ ಚಿಂತೆ ಮಾಡೋಕ್ಕೆ ಹೋಗಬೇಡಿ. ಇದ್ರ ಜೊತೆಗೆ ನಾನು ಇರ್ತೀನಿ, ಸಪೋರ್ಟಿಂಗ್ ಆಗಿರ್ತೀನಿ. ಟ್ವೆಂಟಿ ಫೋರ್ ಇಂಟು ಸೆವೆನ್ ನನಗೆ ಕಾಲ್ ಮಾಡಿ, ಔಷಧಿಯಿಂದ ಹಿಡ್ದು ಹಿಂಡಿಯಿಂದ ಹಿಡಿದು ಎಲ್ಲ ಥರದ್ದು ವ್ಯವಸ್ಥೆ ಮಾಡ್ತೀನಿ. ನೀವು ಹೈನುಗಾರಿಕೆನ ಅಭಿವೃದ್ಧಿ ಕಡೆ ತೊಗೊಳ್ಳೋ ಪ್ರಯತ್ನ ಮಾಡಿ. ಇದು ಹಂಡ್ರೆಡ್ ಪರ್ಸೆಂಟ್ ನೀವು ನೀವು ಅಭಿವೃದ್ಧಿ ಕಡೆ ತೊಗೊಂಡು ಹೋಗ್ತೀರ ಅಂದರೆ ಯಾವುದೇ ಕಾರಣಕ್ಕೂ ನಿಮಗೆ ಅನುಮಾನ ಬೇಡ. ಯಾಕಂದರೆ ಬ್ರೀಡು ಮೊದಲನೇದಾಗಿ ಬ್ರೀಡ್ ಚಾಯ್ಸ್ ಮಾಡಿರ್ತೀರಾ, ಬ್ರೀಡ್ ಒಳ್ಳೆ ಕೊಟ್ಟಿರ್ತೀನಿ, ಫೀಡ್ ಚೆನ್ನಾಗಿ ಕೊಟ್ಟಿರ್ತೀನಿ, ಆಮೇಲೆ ಅದಕ್ಕೆ ಬೇಕಾಗಿರೋಂಥ ಔಷಧವನ್ನು ಎಲ್ಲ ಒದಗಿಸಿರ್ತೀನಿ. ಎಲ್ಲ ಥರದ ವ್ಯವಸ್ಥೆ ಇರೋದ್ರಿಂದ ನಿಮಗೆ ಇದರಲ್ಲಿ ಹೈನುಗಾರಿಕೆ ನಷ್ಟ ಅಂತ ಅನಿಸೋದಿಲ್ಲ. ಒಂದು ಪಕ್ಷ ಏನಾದರೂ ನಿಮ್ಮಲ್ಲಿ ಮತ್ತೇನಾದರೂ ನಿಮಗೆ ಎಕ್ಸ್ಪೀರಿಯೆನ್ಸ್ ಇದೆ, ಸಮಸ್ಯೆ ಆದರೆ ನಾನು twenty four into seven call ಮಾಡಿ. ನಮ್ಮದೇ ಪರ್ಸನಲ್ ಡಾಕ್ಟರ್ ಇದ್ದಾರೆ, ಅವ್ರಿಗೆ ನಾನು ಕಳಿಸೋ ವ್ಯವಸ್ಥೆ ಮಾಡ್ತೀನಿ.
ಅವರಿಗೆ ನೀವು ಬಂದು ಬೇಕಾದರೆ ಪೂರ್ತಿ ಮಾಹಿತಿ ತೊಗೊಳ್ಳಿ. ಅದಕ್ಕಿಂತ ಉತ್ತಮವಾಗಿ ತಾವು ಒಂದು ಸಲ ನಮ್ಮ ಡೈರಿಗೆ ವಿಸಿಟ್ ಮಾಡಿ ಬಂದಾಗ ನಿಮಗೆಲ್ಲ ಇನ್ನೂ ಭಾಳಷ್ಟು ವಿಷಯ ಗೊತ್ತಾಗುತ್ತೆ. ನೋಡಿ, ನಾನು ಇದು ನಾನು ಯೂಟ್ಯೂಬ್ ಚಾನಲ್ ಮಾಡ್ತಾ ಇರೋದು ಬಹಳಷ್ಟು ಜನ ಹೇಳ್ತಿದ್ದಾರೆ ಇವರಿಗೇನು ಬೆನಿಫಿಟ್ ಇದೆ ಅಂತೇಳಿ. ನನಗೇನು ಬೆನಿಫಿಟ್ ಇಲ್ಲ. ನಾನು ನೋಡಿ, ನಾನು ಲೈಫ್ ಸ್ಟೈಲಿಂದ ವೀಡಿಯೋ ಸೆಟ್ ಮಾಡಿದ್ದೀನಿ. ನನಗೆ ಆ ಥರ ಏನು ವೀಡಿಯೋ ಮಾಡಿ ಇದರಲ್ಲಿ ಅರ್ನ್ ಮಾಡೋಂಥ ಅವಶ್ಯಕತೆ ಏನಿಲ್ಲ. ನನಗಿರೋ ಖಾಲಿ ಸಮಯದಲ್ಲಿ ನಾನು ಸ್ವಲ್ಪ ರೈತರಿಗೆ ಸಹಾಯ ಮಾಡ್ಬೋದು ಅಂತ ಹೊರಟಿದ್ದೇನೆ ಹೊರತು ಅದು ಬೇಡ ಅಂದವ್ರಿಗೆ ಬೇಡ. ಇಲ್ಲಿ ಬೇಕಾದವರಷ್ಟು ದುಡಿಬೇಕು ಅನ್ನೋರು ಭಾಳ ಜನ ಇದ್ದಾರೆ, ಅವ್ರು ನನಗೆ ಬಂದರೆ ಸಾಕು. ಇಲ್ಲಿ ನಿಮಗೆ ಏನು ಯಾವುದಾದ್ರೂ ಒಂದು ಜಾಗ ನೋಡಿ, ಹೈನುಗಾರಿಕೆಯಲ್ಲಿ ಇಂಟ್ರೆಸ್ಟು ಹೈನುಗಾರಿಕೆಗಳೇ ಹೋಗಿ, ಕುರಿ ಸಾಕಾಣಿಕೆ ಮಾಡೋರು ಕುರಿ ಸಾಕಾಣಿಕೆಗಳೇ ಹೋಗಿರಿ, ಕೋಳಿ ಸಾಕಣೆ ಮಾಡೋರು ಕೋಳಿ, ಎಲ್ಲ ಥರದ್ದು ಎಕ್ಸ್ಪೀರಿಯೆನ್ಸ್ ಇದೆ. ನನ್ನ ಹತ್ರ ಬುಕ್ ಹೇಳಿದ್ರೆ ಬುಕ್ ಇದೆ, ಬುಕ್ ನಾನು ಸೆಂಡ್ ಮಾಡ್ತೀನಿ. ಬಹಳಷ್ಟು ಜನ ನಾವು ತೊಂಬತ್ತೊಂಬತ್ತು ಭಾಗ ಒಳ್ಳೆ ರಿಯಾಕ್ಷನ್ ಕೊಡ್ತಿದ್ದಾರೆ. ಆವಾಗ ನಮ್ಗೆ ಏನಾಗುತ್ತೆ ಅಂದರೆ ನನಗೆ ಇನ್ಸ್ಪೈರ್ ಆಗ್ತಾಯಿದೆ, ನಾನು ಓಡಾಡಲಿಕ್ಕೂ ನನಗೆ ಭಾಳ ಅದರಿಂದ ಭಾಳ ಖುಷಿ ಕೊಡ್ತಾಯಿದೆ. ನೋಡಿ, ಸುಮ್ಮನೆ ನಾನು ಓಡಾಡೋದ್ರಿಂದ ನನಗೇನು ಪ್ರಯೋಜನ ಇಲ್ಲ. ಆದರೆ ಒಂದು ಎಲ್ಲೋ ಒಂದು ಕಡೆ ಒಳ್ಳೇದಾಗ್ತಾಯಿದೆ ಅಂದಾಗ ಇದನ್ನು ಮನಸ್ಸಾಕ್ಷಿಯಾಗಿ ಹೇಳ್ತಾ ಇರೋದು, ಎಲ್ಲೋ ಒಂದು ಕಡೆ ಒಳ್ಳೇದಾಗ್ತಾಯಿದೆ, ಇಲ್ಲಿಂದ ಹತ್ತು ವರ್ಷ ಆದರೂ ನೀವು ನೆನಪಿಸ್ತೀರ. ಇದೊಂದೇ ಬೇಕಾಗಿರೋದು. ಶಿವಮೊಗ್ಗದಲ್ಲಿ ನೀವು ಎಲ್ಲೇ ಬಂದು ಯಾವುದೇ ಭಾಗದಲ್ಲಿ ನಯಾಜ್ ಅಂತ ಕೇಳಿ ಎಲ್ಲ ಹೇಳ್ತಾರೆ, ನಮ್ಮ ಬಗ್ಗೆ ಎಲ್ಲ ವಿವರಣೆ ಕೊಡ್ತಾರೆ ನಿಮಗೆ. ನಾವು ಯಾವ ರೀತಿ ಇದು ಮಾಡ್ತಾಯಿದ್ದೀವಿ, ಕಷ್ಟದಿಂದ ಬಂದು ಯಾವ ರೀತಿ ಜೀವನ ಮಾಡ್ತಿದ್ದೀವಿ ಅನ್ನೋದು ಗೊತ್ತಿದೆ. ನೀವು ಹೈನುಗಾರಿಕೆ ಮಾಡ್ತೀನಿ ಅಂದಾಗ ನೀವು ಶೆಡ್ಡು ರೆಡಿಯಾಗಿದೆ, ನಿಮ್ಮದು ಇದು ರೆಡಿಯಾಗಿದೆ. ಆದಾಗ ನಾನು ಹಸು ಕಳ್ಸ್ಕೊಡ್ತೀನಿ. ಹಸು ಬಗ್ಗೆ ನಾನು ಒಂದು ವೀಡಿಯೋ ನಾನು ಮಾಡ್ತಿದ್ದೀನಿ. ಹಸು ತೊಟ್ಟು ಯಾವ ರೀತಿ ಇರಬೇಕು, ಖರೀದಿ ಮಾಡಬೇಕು, ಯಾಕೆ ಹೋಗ್ಬೇಕು, ಯಾಕಂದರೆ ನೀವು ನಮ್ಮ ಹತ್ರ ತೊಗೊಳ್ತಾ ಇರೋದ್ರಿಂದ ನಿಮಗೆ ಅಲ್ಲೇ ಗೈಡ್ಲೈನ್ಸ್ ಸಿಗುತ್ತೆ. ಹೊರಗಡೆ ತೊಗೋಬೇಕು ಅಂದ್ರೆ ನನಗೆ ಕಾಮೆಂಟ್ ಮಾಡಿ, ನಾನು ನಿಮ್ಮ ಯಾವ ರೀತಿ ಬೇಕು ಅನ್ನೋದನ್ನು ನಾನು ನಿಮಗೆ ವಿವರಿಸ್ತೀನಿ. ನೀವು ಒಂದು ಹಸು ತೊಗೊಂಡು ಹೋದಾಗ ಯಾವುದೇ ಕಾರಣಕ್ಕೂ ಅದರಿಂದ ನಷ್ಟ ಅನುಭವಿಸ್ಬಾರ್ದು, ಅದೇ ನನ್ನ ಉದ್ದೇಶ. ನನ್ನ ಹತ್ರ ತೊಗೊಳ್ಳಿ ಅಂತ ಹೇಳ್ತಾ ಇಲ್ಲ, ನನಗೆ ಕೊಡಲಿಕ್ಕೆ ಹೆಚ್ಚು ಕಡಿಮೆ ಮುನ್ನೂರು ಹಸು ಆರ್ಡ್ರ್ ಇದೆ. ಈಗ ಮುನ್ನೂರು ಹಸು ಆರ್ಡ್ರ್ ಇರೋದು ನಾನು ಕನಿಷ್ಠ ಪಕ್ಷ ಐವತ್ತು ಹಸುನೂ ಕೊಡ್ತಾಯಿಲ್ಲ. ಯಾಕಂದರೆ ನನಗಲ್ಲಿ ಶೆಡ್ಡಿನ ವ್ಯವಸ್ಥೆ ಸರಿ ಇಲ್ಲ ಅಂತ ನನಗೆ ಗೊತ್ತಾಗಿದೆ, ನಾನು ಕೊಡ್ತಾಯಿಲ್ಲ. ಯಾವುದೇ ನಾನು ಹಸು ಕೊಡಬೇಕಂದ್ರೂ ಶೆಡ್ಡಿನ ಬಗ್ಗೆ ನಾನು ಮಾಹಿತಿ ತೊಗೊಂಡೇ ಕೊಡ್ತಾ ಇರೋದು. ಲಾಭ ಮೊದಲನೇದು ಅಂದರೆ ಅಲ್ಲಿ ನಮ್ಮದು ಏನಾಗುತ್ತೆ ಅಂದರೆ ಪ್ರಾಫಿಟೇಬಲ್ ಆಗುತ್ತೆ. ಆದರೆ ಪ್ರಾಫಿಟ್ ಮುಖ್ಯ ಅಲ್ಲ, ಇದು ಒಂದು ಸೇವೆ ಅಂತ ತಿಳ್ಕೊಂಡಿರೋದು. ನೀವೇನು ಬೇಕಾದರೂ ತಿಳ್ಕೊಳ್ಳಿ. ನಿಮಗೆ ಕಾಮೆಂಟ್ ಮುಖಾಂತರ ನನಗೆ ತಿಳಿಸಿ ನಾನು ಏನು ಮಾಡ್ತಾಯಿದ್ದೀನಿ ಅನ್ನೋದು. ನೀವು ಬಂದು ನೋಡಿ. ಆರಾಮಾಗಿರೋ ಮನುಷ್ಯ ಪ್ರತಿ ತಿಂಗಳು ಪ್ರತಿದಿನ ನಲ್ವತ್ತು ಸಾವಿರ ರೂಪಾಯಿ ಹಾಲು ಬರ್ತಾಯಿದೆ, ಗೊಬ್ಬರದಲ್ಲಿ ಬರ್ತಾಯಿದೆ, ಯಾತಕ್ಕೆ ಬೇಕು ನನಗಿದು? ಆದರೂ ಏನು ಗೊತ್ತಾ, ನಾನು ನಾನು ಯೋಚನೆ ಮಾಡ್ತಾ ಇರೋದು ಆದಷ್ಟು ನನಗೆ ಗೊತ್ತಾಗಿರೋದನ್ನು ಸಮಾಜದಲ್ಲಿ ಎಲ್ರಿಗೂ ಸ್ವಲ್ಪ ವಿವರಣೆ ಮಾಡೋಣ ಅಂತ ಹೇಳ್ತಾಯಿದ್ದೀನಿ. ತಾವು ಇದ್ರ ಬಗ್ಗೆ ಏನು ಹೇಳ್ತೀರೋ ಕಾಮೆಂಟ್ ಮಾಡಿ. ಆಮೇಲೆ ನಿಮಗೆ ಏನಾದರೂ ಇದ್ರ ಬಗ್ಗೆ ಮಾಹಿತಿ ಬೇಕು ಅಂದರೆ, ಆಮೇಲೆ ಹಾಂ ನೋಡಿ, ಫ ನೀವು ಒಂದು ನೆನಪಾಯಿತು, ಈ ಹಸು ನಾವು ನೋಡಿ, ನಮ್ಮ ಚನ್ನಗಿರಿ ಹೋಗಿದ್ದೆ, ಚನ್ನಗಿರಿ ಹತ್ರ ಯಾವುದೋ ಒಂದು ಹಳ್ಳಿ, ಅಲ್ಲಿ ಹಸುಗಳಿಗೆ ಹೊಟ್ಟೆ ತುಂಬ ಮೇವು ಹಾಕ್ತಿದ್ದಾರೆ, ಮೇವು ಹಾಕ್ತಿದ್ದಾರೆ, ಭಾಳ ಚೆನ್ನಾಗಿ ಸಾಕಿದ್ದಾರೆ. ಆದರೆ ಏನು ಗೊತ್ತಾ, ಹಾಲಿನ ಇಳುವರಿ ಬರ್ತಲ್ಲ. ಹಾ ಹಸುಗಳು ಚೆನ್ನಾಗಿದ್ದಾವೆ, ಹಾಲಿನ ಇಳುವರಿ ಇಲ್ಲ ಅಂದಾಗ ಮೇನ್ ಇರುತ್ತೆ ನಿಮಗೆ ಫೀಡ್ ಫೀಡ್ ಮೇಲೆ ನಿಮಗೆ ಹಾಲು ಡೌನ್ ಆಗ್ತಾಯಿದೆ. ಇಲ್ಲಿ ನೀವು ಈ ಫೀಡನ್ನು ನೀವು ಎಷ್ಟೇ ನೀವು ಚೆನ್ನಾಗಿ ಸಾಕಿದ್ರೂ ಫೀಡ್ ಮಿಶ್ರವ ನಿಮಗೆ ಏನಾಗುತ್ತೆ ಅಂತೇಳಿ ಆ ಫೀಡಲ್ಲಿ ಯೂರಿಯಾ ಕಂಟೆಂಟ್ ಜಾಸ್ತಿ ಇರೋದ್ರಿಂದ ನಿಮ್ಮ ಹಸುಗಳು ಗರ್ಭಕೋಶ ಹಾಳಾಗೋದು ಭಾಳ ಚಾನ್ಸಸ್ ಇರ್ತವೆ. ದಯವಿಟ್ಟು ಇದೊಂದು ನೆನಪಲ್ಲಿಟ್ಕೊಳ್ಳಿ. ಹಸುಗಳಿಗೆ ಫೀಡ್ ನೀವೇನು ಕೊಡ್ತಿದ್ದೀರೋ, ನೀವು ಒಂದು ಒಳ್ಳೆಯ ಆಹಾರ ಅಂತ ಕೊಡ್ತಿದ್ದೀರ, ಆದರೆ ಅದು ವಿಷಕಾರಿಕವಾಗಿರುವಂಥ ಆಹಾರ ಬಹಳಷ್ಟು ಜನ ನೋಡಿದ್ದೀನಿ, ಬಹಳಷ್ಟು ಜನ ಮಾಡ್ತಾರೆ. ದಯವಿಟ್ಟು ಫೀಡ್ ಬಗ್ಗೆ ಗಮನ ಇರಲಿ. ಫೀಡ್ ಬಗ್ಗೆಯೂ ನನಗೇನು ತಿಳಿಸಿ, ನಾನು ನಿಮಗೆ ಫೀಡ್ ಎಲ್ಲಿ ಯಾವುದು ಯೂಸ್ ಮಾಡಬೇಕು, ಆಮೇಲೆ ಅದಕ್ಕೆ ನಿಮಗೆ ಮಿನರಲ್ ಮಿಕ್ಸರ್ ಯಾವುದು ಯೂಸ್ ಮಾಡಬೇಕು, ಆಮೇಲೆ ಕ್ಯಾಲ್ಶಿಯಂ ಯಾವುದು ಯೂಸ್ ಮಾಡಬೇಕು, ಎಲ್ಲ ನಾನು ವಿವರಣೆ ಮಾಡಿ ಹೇಳ್ತೀನಿ ನಿಮಗೆ. ತಮಗೆ ಏನಾದರೂ ಡೌಟ್ ಇದ್ದರೆ ದಯವಿಟ್ಟು ನನ್ನ ನಂಬರ್ಗೆ ಟ್ವೆಂಟಿ ಫೋರ್ ಇಂಟು ಸೆವೆನ್ ಪ್ರತಿದಿನ ಇನ್ನೂರಿಂದ ಮುನ್ನೂರು ಕಾಲ್ ಬರ್ತಾಯಿದ್ದಾವೆ ನನಗೆ. ಎಲ್ಲ ಕಾಲು ರಿಸೀವ್ ಮಾಡ್ತಾಯಿದ್ದೀನಿ, ಎಲ್ಲರಿಗೂ ಉತ್ತರ ಕೊಡ್ತಾಯಿದ್ದೀನಿ. ಇದು ಕನಿಷ್ಠ ಪಕ್ಷ ಎರಡರಿಂದ ಎರಡರಿಂದ ಮೂರು ತಿಂಗಳು ನಾನು ಮಾಡ್ಬೋದು ಅಷ್ಟೇ. ಯಾಕಂದರೆ ಅಲ್ಲಿಂದ ನಂದು ಮತ್ತೆ ಬೇರೆ ಬೇರೆ ಕೆಲಸಗಳು ಸ್ಟಾರ್ಟ್ ಆಗ್ತವೆ. ಎರಡರಿಂದ ಮೂರು ತಿಂಗಳು ನನಗೆ ವ್ಯವಸ್ಥೆ ಇರುತ್ತೆ. ಅಲ್ಲಿ ತನಕ ನಿಮಗೆ ಏನು ಬೇಕು ಅನುಭವನ ನನ್ನಿಂದ ಪಡ್ಕೊಳ್ಳಿ. ನನ್ನಲ್ಲಿ ಕೈಲಾದಷ್ಟು ತಮಗೆ ಸಹಾಯ ಮಾಡೋಕ್ಕೆ ನಾನು ಬದ್ಧನಾಗಿದ್ದೇನೆ. ಇಲ್ಲಿ ನೀವು ಡೈರಿ ಫಾರ್ಮ್ ಇವತ್ತಿಂದ ನಾನು ಶುರು ಮಾಡಿದಾಗ ಕನಿಷ್ಠ ಪಕ್ಷ ಇಲ್ಲಿಂದ ಒಂದು ವರ್ಷದ ತನಕ ಈ ಡೈರಿ ಫಾರ್ಮನ್ನು ನೀವು ಯಾವ ಲೆವೆಲಿಗೆ ಹೋಗಿರ್ತೀರ ಅಂತ ನಾನು ನಮಗೆ ಹೇಳ್ತೀನಿ. ಬಹಳಷ್ಟು ಜನ ವೀಡಿಯೋದಲ್ಲಿ ನಿಮಗೆ ಏನೋ ಅಲ್ಲಿ ವೀಡಿಯೋ ಬೇರೆ ಕಡೆ ಹೋಗಿ ಏನು ಮಾಡ್ತಾಯಿದ್ದಾರೆ ಅಂತ ಅವರಿಂದ ಕೇಳ್ತಾಯಿದ್ದಾರೆ. ಆದರೆ ನಾನು ಪಡೆದಂಥ ಮಾಹಿತಿ, ನಾನು ಕಲಿತು, ನಾನು ಕಳ್ಕೊಂಡು ಕಲಿತ ಮಾಹಿತಿ ಬೇರೆಯವ್ರಿಗೆ ಶೇರ್ ಮಾಡ್ತಾ ಇರೋದು. ದಯವಿಟ್ಟು ಈ ವಿಡಿಯೋನ ಸದುಪಯೋಗ ಪಡಿಸ್ಕೊಳ್ಳಿ. ಕರ್ನಾಟಕದ ಯಾವುದೇ ಭಾಗದಲ್ಲಿರಿ. ಮುಂದಿನ ವಾರದಿಂದ ನಂದು ಹಿಂದಿ ವಿಡಿಯೋ ಸ್ಟಾರ್ಟ್ ಆಗ್ತಾಯಿದೆ. ತಮಿಳುನಾಡು, ಕೇರಳ, ಆಂಧ್ರ ಪ್ರದೇಶ ಎಲ್ಲ ನನಗೆ ಬೇರೆ ಲ್ಯಾಂಗ್ವೇಜ್ ಬರ್ತಾಯಿಲ್ಲ. ಹಾಗಾಗಿ ಏನು ಗೊತ್ತಾ, ನಾನು ಹಿಂದಿಯಲ್ಲಿ ವೀಡಿಯೋ ಮಾಡ್ತಾಯಿದ್ದೀನಿ. ಆದಷ್ಟು ಹಿಂದಿಯಲ್ಲೂ ಮಾಡ್ತೀನಿ, ಕನ್ನಡದಲ್ಲೂ ಮಾಡೋಕ್ಕೆ ಪ್ರಯತ್ನ ಪಡ್ತೀನಿ. ದಯವಿಟ್ಟು ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡಿಕೊಂಡ್ರೆ ನಾನು ನಿಮಗೆ ಇಮಿಡಿಯೇಟ್ಲಿ ಕಾಲ್ ಮಾಡ್ತೀನಿ. ಕಾಲ್ ಮಾಡಿ ತಮಗೆ ನನಗೆ ಏನು ಬೇಕು ನನ್ನಿಂದ ಆದ ಸಹಾಯನ ನಾನು ನಿಮಗೆ ಹಂಡ್ರೆಡ್ ಪರ್ಸೆಂಟ್ ಮಾಡ್ತೀನಿ. ಇನ್ನು ನನ್ನ ಕಡೆಯಿಂದ ನನ್ನದೊಂದು ಬುಕ್ ಬಂದಿದೆ. ನಾನು ನಡೆದು ಬಂದಂಥ ಈ ಹೈನುಗಾರಿಕೆಯಲ್ಲಿ ಕಲಿತು ಇಲ್ಲಿ ತನಕ ಯಾವ ರೀತಿ ಬಂದೀನಿ ಅದು ಬುಕ್ಕು ರೆಡಿ ಮಾಡಿದ್ದೀನಿ. ತಮಗೆ ಯಾರಿಗಾದ್ರು ಬೇಕಂದರೆ ನನಗೆ ಅಡ್ರೆಸ್ಸು ನನಗೆ ವಾಟ್ಸಪ್ ಮಾಡಿ, ಇದರಲ್ಲಿ ನಿಮ್ಮ ಯೂಟ್ಯೂಬಲ್ಲಿ ನನಗೆ ಕಾಮೆಂಟ್ ಮಾಡಿ, ವೀಡಿಯೋನ ಶೇರ್ ಮಾಡಿ. ನನಗೆ ಯಾರು ಮಾಡಿತ್ತ ಅಂತ ಗೊತ್ತಾಗುತ್ತೆ, ನಾನು ಅವ್ರಿಗೆ ಬುಕ್ಕು ತಲುಪಿಸೋಂಥ ಪ್ರಯತ್ನ ಪಡ್ತೀನಿ. ಇದರಿಂದ ಬಹಳ ಅನುಕೂಲ ಆಗುತ್ತೆ. ಝೀರೋಯಿಂದ ಇಲ್ಲಿ ತನಕನೂ ಯಾವ ರೀತಿ ನಡ್ಕೊಂಬಂದಿದ್ದೀವಿ ಎಲ್ಲ ನಿಮ್ಗೆ ಅನುಕೂಲ ಆಗುತ್ತೆ. ನನಗೆ ಕಾಮೆಂಟ್ ಮಾಡಿ, ವಿಷಯ ತಿಳಿಸಿ. ನಾನು ಕೆಲವೊಂದು ಡೈರಿ ಹೋಗಿರೋದು ವೀಡಿಯೋನ ಶೇರ್ ಮಾಡಿರ್ತೀನಿ, ಅದು ನೋಡಿ ಯಾವ ರೀತಿ ನಾನು ಅದ್ರ ಬಗ್ಗೆ ನಾನು ಕೇರ್ಫುಲ್ ತೊಗೊಂಡಿದ್ದೀನಿ ಅನ್ನೋದು ನಿಮ್ಮ ಗಮನಕ್ಕೆ ಬರುತ್ತೆ. ದಯವಿಟ್ಟು ಆದಷ್ಟು ಜನರಿಗೆ ಇದು ನೀವು ಶೇರ್ ಮಾಡೋದ್ರಿಂದ ನೋಡಿ, ಒಳ್ಳೆಯ ವಿಷಯನ ಶೇರ್ ಮಾಡ್ಕೊಂಡಿದ್ದ ಬಹಳ ಉಪಯೋಗ ಇದೆ. ಎಲ್ಲೋ ಒಂದು ಕಡೆ ನೀವು ಮಾಡಿರೋ ಶೇರ್ ಮಾಡಿರೋಂಥ ವೀಡಿಯೋ ಒಬ್ರಿಗೆ ಗಮನಕ್ಕೆ ಹೋದರೆ ಅವ್ರೇನಾದ್ರು ಒಳ್ಳೇದಾದರೆ ಇಲ್ಲಿಂದ ಹತ್ತು ವರ್ಷ ಆದರೂ ನಿಮ್ಗೆ ನೆನಪಿಸ್ತಾರೆ. ದಯವಿಟ್ಟು ಇದನ್ನು ಶೇರ್ ಮಾಡಿ, ಲೈಕ್ ಮಾಡಿ, ಹಾಗೂ ನಿಮ್ಗೇನಾದರೂ ಸಮಸ್ಯೆ ಇದ್ದರೆ ನನಗೆ ಕೇಳಿ. Okay, thank you.